ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ NDA ಸರ್ಕಾರ ಬಂದಾಗ ಸರ್ಕಾರಿ ಒಡೆತನದ ಕಂಪನಿಗಳ Privatisation ವಿಚಾರ ಬಹಳ ಸದ್ದು ಮಾಡಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದ ಎಕಾನಮಿ ಓಪನ್ ಆದಾಗಿನಿಂದ ಎಲ್ಲ ಸರ್ಕಾರಗಳ ಅವಧಿಯಲ್ಲೂ ಸರ್ಕಾರಿ ಕಂಪನಿಗಳಲ್ಲಿ ಡೈವೆಸ್ಟ್ಮೆಂಟ್ಗೆ, ಡಿಸ್ಇನ್ವೆಸ್ಟ್ಮೆಂಟ್ಗೆ ಮಹತ್ವವನ್ನು ಕೊಡಲಾಗಿದೆ. ಆದರೆ NDA ಸರ್ಕಾರ ಆರಂಭದಲ್ಲಿ ಖಾಸಗೀಕರಣದ ವಿಚಾರದಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿತ್ತು ಜಾಸ್ತಿನೇ. PM Modi ಅವಧಿಯಲ್ಲಿ ಸುಮಾರು ನೂರ ಎಪ್ಪತ್ತೊಂಬತ್ತು ಬಾರಿ ಸರ್ಕಾರಿ ಕಂಪನಿಗಳ ಷೇರುಗಳನ್ನು ಮಾರಾಟ ಮಾಡಲಾಗಿದೆ. ಆದರೆ ಎರಡನೇ ಅವಧಿಯಲ್ಲಿ ಈ ಮೊಮೆಂಟಮ್ ಸ್ವಲ್ಪ ಡೌನ್ ಆಗಿತ್ತು. ಆದರೆ ಈಗ NDA ಸರ್ಕಾರದ ಎರಡನೇ ಅವಧಿಯ ಸೆಕೆಂಡ್ ಹಾಫ್ ಮತ್ತು ಮೂರನೇ ಅವಧಿಯ ಆರಂಭದಲ್ಲಿ ಈ ಸರ್ಕಾರಿ ಕಂಪನಿಗಳಿಗೆ ಜೀವ ಕಳೆ ಬರ್ತಾ ಇದೆ. ಕೇಂದ್ರ ಸರ್ಕಾರ ತನ್ನ Privatisation ಪ್ಲಾನ್ಗಳಿಂದ ಹಿಂದೆ ಸರಿದಿರೋ ರೀತಿ ಕಾಣಿಸ್ತಾ ಇದೆ. ಹಾಗಿದ್ರೆ ಇದಕ್ಕೆ ಏನ್ ಕಾರಣ? ಬಿಜೆಪಿ ತನ್ನ ಸ್ಟ್ರಾಟಜಿ ಚೇಂಜ್ ಮಾಡ್ಕೊಳ್ತಿರೋದು ಹೇಗೆ? ಯಾಕೆ? ಸರ್ಕಾರಿ ಕಂಪನಿಗಳು ಪ್ರೈವೇಟೈಸ್ ಆದ್ರೆ ಒಳ್ಳೇದಾ ಅಥವಾ ಅವುಗಳ ಆಡಳಿತ ಸರಿ ಮಾಡಿದ್ರೆ ಸಾಕ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಭಾರತದ Public Sector ಯೂನಿಟ್ಸ್ ಅಥವಾ ಪಿ ಎಸ್ ಯುಗಳು ಅಥವಾ ಸರ್ಕಾರಿ ಸ್ವಾಮ್ಯದ ಕಂಪನಿಗಳ ಮೌಲ್ಯ ಸುಮಾರು ಆರ್ನೂರು ಬಿಲಿಯನ್ ಡಾಲರ್ ಇದೆ ಅಥವಾ ಐವತ್ತು ಲಕ್ಷ ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಇದೆ. ಈ ಪೈಕಿ ಹೆಚ್ಚಿನ ಭಾಗವನ್ನ ಪ್ರೈವೇಟೈಸ್ ಮಾಡೋಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಪ್ರೋಗ್ರಾಂ ರೆಡಿ ಮಾಡಿತ್ತು. LIC ಸೇರಿದಂತೆ ಎರಡು ಬ್ಯಾಂಕ್ಗಳು, ಹಲವು ಸ್ಟೀಲ್, ಎನರ್ಜಿ ಹಾಗೂ ಫಾರ್ಮಾ ಸೆಕ್ಟರ್ಗಳ ಕಂಪನಿಗಳನ್ನು ಪ್ರೈವೇಟೈಸ್ ಮಾಡೋದ್ರ ಬಗ್ಗೆ, ಜೊತೆಗೆ ಲಾಸ್ನಲ್ಲಿರೋ ಕಂಪನಿಗಳ ಬಾಗಿಲು ಹಾಕೋ ಬಗ್ಗೆ ಚಿಂತನೆ ನಡೆಸಲಾಗಿತ್ತು. ಆದರೆ ಈ ಪ್ರೋಗ್ರಾಂಗೆ ಹೆಚ್ಚಿನ ಮೊಮೆಂಟಮ್ ಸಿಗಲಿಲ್ಲ. LIC ಯಲ್ಲಿ ಕೇವಲ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಷೇರುಗಳನ್ನು ಮಾತ್ರ ಮಾರಾಟ ಮಾಡ್ತು. ಅದು ಬಿಟ್ಟರೆ ಲಾಸ್ನಲ್ಲಿದ್ದ Air India ನ ಅದರ ಹಳೆ ಓನರ್ ಟಾಟಾ ಗ್ರೂಪ್ಸ್ಗೆ ಮಾರಾಟ ಮಾಡಲಾಯಿತು ಅಷ್ಟೇ. ಆದರೆ ಈಗ ಈ ಚಿತ್ರಣ ಕಂಪ್ಲೀಟ್ ಚೇಂಜ್ ಆಗಿರೋ ರೀತಿ ಕಾಣಿಸ್ತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರ ಈ ವರ್ಷದ ಬಜೆಟ್ನಲ್ಲಿ ಸರ್ಕಾರಿ ಕಂಪನಿಗಳಿಗೆ ದೊಡ್ಡ ಪ್ಯಾಕೇಜ್ ಅನೌನ್ಸ್ ಮಾಡೋ ಸಾಧ್ಯತೆ ಇದೆ. ಈ ಸಂಸ್ಥೆಗಳಿಗೆ ಸೇರಿರೋ ಬಳಕೆಯಾಗದೇ ಇರೋ ಭೂಮಿ ಸೇರಿದಂತೆ ಒಂದಷ್ಟು ಅಸೆಟ್ಗಳನ್ನ ಪಟ್ಟಿ ಮಾಡಿ ಅವುಗಳನ್ನ ಮಾರಿ ಅದರಿಂದ ಬರೋ ಹಣವನ್ನ ಅದೇ ಕಂಪನಿಗಳಲ್ಲಿ ರೀಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಚುನಾವಣೆಗೆ ಮುಂಚೆ ಬಂದ ಮಧ್ಯಂತರ ಬಜೆಟ್ನಲ್ಲಿ ಯಾವುದೇ ಸರ್ಕಾರಿ ಕಂಪನಿಗಳ ಷೇರು ಮಾರಾಟದ ಬಗ್ಗೆ ಸರ್ಕಾರ ಮಾತನಾಡಿರಲಿಲ್ಲ. ಹತ್ತು ವರ್ಷಗಳ ಬಜೆಟ್ಗಳಲ್ಲಿ ಇದೇ ಮೊದಲ ಬಾರಿಗೆ ಸರ್ಕಾರ ಯಾವುದೇ ಷೇರುಗಳನ್ನ ಮಾರಾಟ ಮಾಡದೇ ಇದ್ದಿದ್ದು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ Privatisation ಮೂಲಕ ಆದಾಯ ಗಳಿಸೋಕ್ಕೂ ಯಾವುದೇ ಟಾರ್ಗೆಟ್ ಹಾಕೊಂಡಿಲ್ಲ. ಬದಲಿಗೆ ಪರ್ಫಾರ್ಮೆನ್ಸ್ ಟಾರ್ಗೆಟ್ ಇಟ್ಕೊಂಡಿತ್ತು. ಹೆಚ್ಚಿನ ಡಿವಿಡೆಂಡ್ ಪಡ್ಕೊಳ್ಳೋ ಟಾರ್ಗೆಟ್ ಬಗ್ಗೆ ಎಫ್ ಎಂ ನಿರ್ಮಲಾ ಸೀತಾರಾಮನ್ ಹೇಳಿಕೆಯನ್ನು ಕೊಟ್ಟರು. ಅಂದ್ರೆ ಈ ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ ಇನ್ನಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡೋ ರೀತಿ ಮಾಡಿ, ಅವುಗಳು ಜಾಸ್ತಿ ಲಾಭ ಗಳಿಸೋಂಗ್ ಮಾಡಿ, ಅವುಗಳ ಲಾಭದಲ್ಲಿ ಸರ್ಕಾರಕ್ಕೆ ಡಿವಿಡೆಂಡ್ ಬರುತ್ತಲ್ಲ, ಸರ್ಕಾರನೇ ಓನರ್ ಅಲ್ಲ, ಆ ರೀತಿ ಲಾಭ ಗಳಿಸೋಕೆ ಪ್ಲಾನ್ ಇದೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ಇದೇ ಕಾರಣಕ್ಕೀಗ ಬಿಜೆಪಿ ಸರ್ಕಾರ Privatisation ಪ್ಲಾನ್ಗಳನ್ನ ಕೈಬಿಟ್ಟು ಅವುಗಳ ಆಂತರಿಕ ಮೌಲ್ಯವನ್ನ ಜಾಸ್ತಿ ಮಾಡೋಕೆ ಫೋಕಸ್ ಮಾಡ್ತಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಸಮ್ಮಿಶ್ರ ಸರ್ಕಾರದಿಂದ ಖಾಸಗೀಕರಣಕ್ಕೆ ಹೊಡೆತ. ಸ್ನೇಹಿತರೆ, ಈ ಸಲ ಬಿಜೆಪಿಗೆ ಪೂರ್ಣ ಬಹುಮತ ಇಲ್ಲ, ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರ ನಡೆಸ್ತಾ ಇದ್ದಾರೆ. ಹಾಗಾಗಿ Privatisation ವಿಚಾರದಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಡಿಸ್ಕಷನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಜೊತೆಗೆ ಆಗ್ಲೇ ಹೇಳಿದ ಹಾಗೆ ಮೋದಿ ಸರ್ಕಾರ ತನ್ನ ಎರಡನೇ ಅವಧಿಯಿಂದಲೇ Privatisation ಇಂದ ಹಿಂದೆ ಸರಿಯೋಕೆ ಶುರು ಮಾಡಿತ್ತು.
ಅದಕ್ಕೆ ಕೆಲ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಕೂಡ ಕಾರಣ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಐವತ್ತಾರು ಸರ್ಕಾರಿ ಕಂಪನಿಗಳ ಒಟ್ಟಾರೆ ಲಾಭ ಐದು ಲಕ್ಷ ಕೋಟಿ ರೂಪಾಯಿಗಳಷ್ಟಿದೆ. ಇದು ಕಳೆದ ವರ್ಷಕ್ಕಿಂತ ಬರೋಬ್ಬರಿ ನಲವತ್ತೆಂಟು ಪರ್ಸೆಂಟ್ ಜಾಸ್ತಿ. ಈ ವರ್ಷ L I C ದೇಶದ ಅತಿದೊಡ್ಡ ಪಿ ಎಸ್ ಯು ಆಯಿತು. ಪಾಕ್ ಎಕಾನಮಿಗಿಂತ ಎರಡು ಪಟ್ಟು ಜಾಸ್ತಿ ದುಡ್ಡನ್ನ L I C manage ಮಾಡ್ತಾ ಇದೆ. O N G C, Coal India Limited, B P C ಸೇರಿದಂತೆ ಹಲವು ಕಂಪನಿಗಳು ಸರ್ಕಾರಕ್ಕೆ ಸಾವಿರಾರು ಕೋಟಿ ಆದಾಯ ಕೊಡ್ತಾ ಇವೆ. ಇದನ್ನ ಇನ್ನಷ್ಟು ಡೀಟೇಲ್ ಆಗಿ ನಾವೀಗ ನೋಡ್ತಾ ಹೋಗೋಣ. ಪಿ ಎಸ್ ಯುಗಳಿಂದ ಹರಿದು ಬರ್ತಾ ಇದೆ ಹಣ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲೀಡಿಂಗ್ ಪಿ ಎಸ್ ಯು ಆಗಿರೋ ಭಾರತ್ ಪೆಟ್ರೋಲಿಯಂ ಲಿಮಿಟೆಡ್ನ Privatisation ವಿಚಾರ ಸದ್ದು ಮಾಡಿತ್ತು. ಆದರೆ ಕಳೆದ ವಾರ ಇಂಧನ ಸಚಿವ Hardeep Puri ಭಾರತ್ ಪೆಟ್ರೋಲಿಯಂ ಮಾರಾಟದ ಯೋಜನೆ ಕೈ ಬಿಡಲಾಗಿದೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಯಾವ ಬೆಲೆಗೆ BPCL ಮಾರಾಟ ಮಾಡೋಕೆ ಸರ್ಕಾರ ಮುಂದಾಗಿತ್ತು, ಸಂಸ್ಥೆ ಒಂದು ವರ್ಷದಲ್ಲೇ ಅಷ್ಟೇ ಲಾಭವನ್ನು ಗಳಿಸಿ ತೋರಿಸಿದೆ. ಕೇವಲ BPCL ಮಾತ್ರ ಅಲ್ಲ, ಕಳೆದ ಒಂದೆರಡು ವರ್ಷಗಳಲ್ಲಿ ಆಲ್ಮೋಸ್ಟ್ ಹೆಚ್ಚಿನ ಎಲ್ಲ ಸರ್ಕಾರಿ ಕಂಪನಿಗಳ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಡಬಲ್ ಆಗಿದೆ. ಪಬ್ಲಿಕ್ ಸೆಕ್ಟರ್ನಲ್ಲಿ ಕೆಲ ಸುಧಾರಣೆಗಳನ್ನು ತರ್ತಾ ಇರೋದ್ರಿಂದ ಹಾಗೂ ಇನ್ನಷ್ಟು ಸುಧಾರಣೆ ಆಗಬಹುದು ಅನ್ನೋ ಕಾರಣಗಳಿಂದಾಗಿ ಕಾರ್ಪೊರೇಟ್ ಗವರ್ನೆನ್ಸನ್ನು ಆ ಕಂಪನಿಗಳಲ್ಲಿ ಇಂಪ್ರೂವ್ ಮಾಡಿದ ಪರಿಣಾಮ ಕಂಪನಿಗಳ ಪರ್ಫಾರ್ಮೆನ್ಸೇ ಜಾಸ್ತಿ ಆಗಿರೋದ್ರಿಂದ, ಲಾಭ ಜಾಸ್ತಿ ಆಗಿರೋದ್ರಿಂದ ಸ್ಟಾಕ್ ಮಾರ್ಕೆಟ್ನಲ್ಲೂ ಕೂಡ ಅವು ಸಿಕ್ಕಾಪಟ್ಟೆ ವ್ಯಾಲ್ಯೂ ಗಳಿಸ್ತಾ ಇವೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಪಿ ಎಸ್ ಯುಗಳನ್ನು ಟ್ರ್ಯಾಕ್ ಮಾಡೋ B S E P S U index ಕಳೆದ ಒಂದು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ, ಡಬಲ್ ಆಗಿದೆ. ಈ ಅವಧಿಯಲ್ಲಿ ಬೆಂಚ್ ಮಾರ್ಕ್ ಇಂಡೆಕ್ಸ್ ಸೆನ್ಸೆಕ್ಸ್ ಗಳಿಸಿರೋದು ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ. ಒಂದಷ್ಟು ಪಿ ಎಸ್ ಯುಗಳ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಅದರಲ್ಲೂ ಕೂಡ ಬೂಮ್ ಆಗ್ತಿರೋ ಡಿಫೆನ್ಸ್ ಸ್ಟಾಕ್ಗಳ ಪೈಕಿ ಮಸ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಹದಿನಾಲ್ಕು ಪರ್ಸೆಂಟ್ ರೇಸ್ ಆಗಿದೆ. ಜೂನ್ನಲ್ಲಿ ನವರತ್ನ ಸ್ಟೇಟಸ್ ಕೂಡ ಪಡ್ಕೊಂಡಿದೆ. ಕೊಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಒಂದು ವರ್ಷದಲ್ಲಿ ಬರೋಬ್ಬರಿ ಏಳ್ನೂರ ಮೂವತ್ತು ಪರ್ಸೆಂಟ್ ರೈಸ್ ಆಗಿದೆ. ಅದೇ ರೀತಿ ಎಚ್ ಎ ಎಲ್ ಒಂದು ವರ್ಷದಲ್ಲಿ ನೂರ ಎಂಬತ್ತೆಂಟು ಪರ್ಸೆಂಟ್, ಆರು ವರ್ಷಗಳಲ್ಲಿ ಎಂಟುನೂರ ಎಪ್ಪತ್ತು ಪರ್ಸೆಂಟ್ ಲಾಭ ಗಳಿಸಿದೆ. ನ್ಯಾಷನಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾರ್ಪೊರೇಷನ್ ಒಂದು ವರ್ಷದಲ್ಲಿ ಮುನ್ನೂರ ಐವತ್ತಾರು ಪರ್ಸೆಂಟ್, ನಾಲ್ಕು ವರ್ಷದಲ್ಲಿ ಎರಡು ಸಾವಿರದ ಒಂಬೈನೂರು ಪರ್ಸೆಂಟ್ ಲಾಭ ಗಳಿಸಿದೆ. ಇನ್ನು Housing and Urban Development Corporation ನಾನ್ನೂರ ಐವತ್ತೊಂಬತ್ತು ಪರ್ಸೆಂಟ್ ಲಾಭ ಗಳಿಸಿದೆ. ಹೀಗೆ ಡಿಫೆನ್ಸ್ನಿಂದ ಹಿಡಿದು ಇನ್ಫ್ರಾ, ಫಾರ್ಮಾ, ಕೆಮಿಕಲ್ ಸೇರಿ ಎಲ್ಲ ಸೆಕ್ಟರ್ಗಳ ಸರ್ಕಾರಿ ಕಂಪನಿಗಳು ಭರ್ಜರಿ ಲಾಭ ಗಳಿಸ್ತಾ ಇವೆ. ಅದರಲ್ಲೂ ಡಿಫೆನ್ಸ್ ಸೆಕ್ಟರ್ ಕಂಪನಿಗಳಂತೂ ಸರ್ಕಾರಕ್ಕೆ ಚಿನ್ನದ ಮೊಟ್ಟೆ ಇಡೋ ಕೋಳಿಗಳಾಗ್ತಾ ಇವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸರ್ಕಾರಿ ಕಂಪನಿಗಳಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಡ್ ಪಡಿಬೇಕು ಅಂತ ಕೇಂದ್ರ ಸರ್ಕಾರ ಟಾರ್ಗೆಟ್ ಹಾಕೊಂಡಿತ್ತು. ಆದರೆ ನಿರೀಕ್ಷೆ ಮೀರಿ ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಟ್ ಬಂದಿದೆ. ಇದನ್ನ ಮೈಂಡಲ್ಲಿ ಇಟ್ಕೊಂಡೆ ಮಧ್ಯಂತರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಇನ್ನೂ ಹೆಚ್ಚಿನ ಡಿವಿಡೆಂಟ್ ಗಳಿಸೋ ಪ್ಲಾನ್ ಮಾಡಿಕೊಂಡಿದೆ. So Make in India initiative ಸರ್ಕಾರಿ ಕಂಪನಿಗಳ ಪ್ರೊಡಕ್ಟಿವಿಟಿಗೆ ಬೂಸ್ಟ್ ಕೊಡ್ತಾ ಇದೆ. ಕಾರ್ಪೊರೇಟ್ ಗವರ್ನೆನ್ಸ್ ಅನ್ನ ಇಂಪ್ರೂವ್ ಮಾಡಿದ್ದು, ಮಾರೋದ್ರ ಬದಲಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಅವುಗಳನ್ನ ಲಿಸ್ಟ್ ಮಾಡೋಣ, ಸೊ ಷೇರುದಾರರಿಗೆ ಅವ್ರನ್ನ ಉತ್ತರದಾಯಿಗಳನ್ನಾಗಿ ಮಾಡೋದು ಹಾಗೂ ಕೂಡ ಆಗತ್ತೆ, ಹಾಗಂತ ಪೂರ್ತಿ ಮಾರದಂಗೂ ಆಗಲ್ಲ, ಸರ್ಕಾರದ ಓನರ್ಶಿಪ್ ಅನ್ನ ಉಳಿಸ್ಕೊಂಡು ಹಾಗೂ ಕೂಡ ಆಗತ್ತೆ. ಆ ಮೂಲಕ ಅವುಗಳ ಕಾರ್ಪೊರೇಟ್ ಗವರ್ನೆನ್ಸ್ ಅನ್ನ ಇಂಪ್ರೂವ್ ಮಾಡಿ ಚೆನ್ನಾಗಿ ಅವುಗಳು ಲಾಭ ಗಳಿಸಿದ್ರೆ ಶೇರ್ ಮಾರ್ಕೆಟಲ್ಲೂ ಕೂಡ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಸರ್ಕಾರದ ಆಸ್ತಿಯ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಪರ್ಫಾರ್ಮೆನ್ಸ್ ಡೆಫಿನೆಟ್ಲಿ ಆಂತರಿಕವಾಗಿ ಕಂಪನಿದು ಇಂಪ್ರೂವ್ ಆದರೆ ಒಳ್ಳೆ ಲಾಭವನ್ನು ಕೂಡ ಗಳಿಸುತ್ತೆ. ಲಾಭ ಗಳಿಸಿದ್ರೆ ಸರ್ಕಾರಕ್ಕೆ ಡಿವಿಡೆಂಡ್ ಅನ್ನು ಕೂಡ, ಲಾಭಾಂಶದಲ್ಲಿ ಪಾಲನ್ನು ಕೂಡ ಜಾಸ್ತಿ ಅವ್ರು ಪೇ ಮಾಡ್ತಾರೆ. ಸೊ ವಿನ್ ವಿನ್ ಸಿಚುವೇಶನ್ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಸರ್ಕಾರ ಇದ್ದಂಗೆ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಪೂರ್ತಿ ಕಂಪನಿಗಳನ್ನ ಮಾರದೆ ಶೇರ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಮಾಡಿ ಒಂದಷ್ಟು ಶೇರ್ಗಳನ್ನ ಮಾತ್ರ ಮಾರಿ ಮೆಜಾರಿಟಿ ಶೇರ್ ಹೋಲ್ಡಿಂಗ್ ಅನ್ನ ಸರ್ಕಾರನೇ ಉಳಿಸ್ಕೊಂಡು ಡಿವಿಡೆಂಡ್ ಮೂಲಕ ಲಾಭ ಮಾಡೋ ಪ್ಲಾನ್. ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿ ಬೆಲೆ ಬಾಳೋ ಶೇರುಗಳನ್ನ ಮಾತ್ರ ಮಾರಿದ್ದಾರೆ. ಆದರೆ ಡಿವಿಡೆಂಡ್ನಿಂದ ಬಂದಿರೋ ಆದಾಯಕ್ಕಿಂತ ಹಲವು ಪಟ್ಟು ಜಾಸ್ತಿ ಇದೆ, ಐದಾರು ಪಟ್ಟು ಜಾಸ್ತಿ ಇದೆ. ಇಲ್ಲಿ ಡಿವಿಡೆಂಡ್ ಅಂದ್ರೆ ಎಲ್ಲರಿಗೂ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದ್ರೆ ಹೇಳ್ತೀವಿ ಕೇಳಿ. ಒಂದು ಕಂಪನಿಯ ಷೇರುದಾರರಿಗೆ ಆ ಕಂಪನಿ Profit ಗಳಿಸಿದಾಗ ಬಂದಿರೋ ಲಾಭದಲ್ಲಿ ಲಾಭಾಂಶವನ್ನ ಹಂಚೋಕಿರೋ ವಿಧಾನ ಡಿವಿಡೆಂಡ್ ಪೇಔಟ್. ಈಗ ಬಹುತೇಕ ಪಿ ಎಸ್ ಯುಗಳ ಓನರ್ ಸರ್ಕಾರವೇ ಆಗಿರೋದ್ರಿಂದ, ಮೆಜಾರಿಟಿ ಶೇರ್ ಹೋಲ್ಡರ್ ಸರ್ಕಾರವೇ ಆಗಿರೋದ್ರಿಂದ ಡಿವಿಡೆಂಡ್ ಹಂಚಿದಾಗ ಆ ಕಂಪನಿ ಸರ್ಕಾರಕ್ಕೆ ಜಾಸ್ತಿ ಲಾಭ ಹೋಗುತ್ತೆ. ಇನ್ನೂರು ಪಿ ಎಸ್ ಯುಗಳ ಮರುಪರಿಶೀಲನೆ. ಸ್ನೇಹಿತರೆ, ಬಿ ಎಸ್ ಎನ್ ಎಲ್ಗೆ ಕೇಂದ್ರ ಸರ್ಕಾರ ದೊಡ್ಡ ಪ್ಯಾಕೇಜ್ ಅನ್ನ ಘೋಷಿಸಿರೋದು, ಕಂಪನಿ ಮತ್ತೆ ಫಾರ್ಮ್ಗೆ ಬರುತ್ತೆ ಅನ್ನೋ ಲೆಕ್ಕಾಚಾರ ಇರೋದು ನಿಮಗೆಲ್ಲ ಗೊತ್ತೇ ಇದೆ, ನಾವು ಕೂಡ ವರದಿ ಮಾಡಿದ್ದೀವಿ. ಇನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿ HMT ಮತ್ತೆ ಬದುಕಿಸ್ತೀನಿ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. BPCL ಮಾರಾಟದ ಪ್ಲಾನ್ ಅನ್ನ ಸರ್ಕಾರ ಕೈಬಿಟ್ಟಿದೆ. ಇದೇ ರೀತಿ ಸುಮಾರು ಇನ್ನೂರು ಸರ್ಕಾರಿ ಒಡೆತನದ ಕಂಪನಿಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡೋ ಯೋಚನೆಯಲ್ಲಿ ಕೇಂದ್ರ ಸರ್ಕಾರ ಇದೆ ಅಂತ ಮೂಲಗಳು ತಿಳಿಸಿವೆ. ಆಗಲೇ ಹೇಳಿದ ಹಾಗೆ ಬಳಕೆ ಆಗದೇ ಇರೋ ಅವುಗಳ ಆಸ್ತಿಗಳನ್ನು ಮಾರಿ ಬಂದಿರೋ ದುಡ್ಡನ್ನ ವಾಪಸ್ ಅದೇ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಬಹುಪಾಲು ಸರ್ಕಾರಿ ಮಾಲೀಕತ್ವ ಇರೋ ಕಂಪನಿಗಳ ಆಪರೇಷನ್ಸ್ ಅನ್ನ ಮುಂದುವರಿಸೋಕೆ ಯೋಜನೆಗಳನ್ನು ರೂಪಿಸ್ತಾ ಇದೆ. ಎಲ್ಲ ಕಂಪನಿಗಳ ಸುಮಾರು ಎರಡು ಪಾಯಿಂಟ್ ಮೂರು ಲಕ್ಷ ಮ್ಯಾನೇಜರ್ಗಳನ್ನ ಸೀನಿಯರ್ ಪೋಸ್ಟ್ಗಳಿಗೆ ರೆಡಿ ಮಾಡೋಕೆ, ಟ್ರೈನಿಂಗ್ ಕೊಡೋಕೆ ಪ್ರಪೋಸಲ್ ಅನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಕಂಪನಿಗಳಿಗೆ ಪ್ರೊಫೆಷನಲ್ಗಳನ್ನ ರಿಕ್ರೂಟ್ ಮಾಡ್ಕೋಬೇಕು. ಬರೀ I A S ಆಫೀಸರ್ಗಳನ್ನ ವಾಚ್ ಮಾಡಕ್ಕೆ, ಚಪ್ಪಲಿ ಮಾಡಕ್ಕೆ, ವಿಮಾನ ಮಾಡಕ್ಕೆ, ರೈಲ್ ಮಾಡಕ್ಕೆ ಎಲ್ಲದಕ್ಕೂ ಅವ್ರನ್ನೇ ಬಿಟ್ರೆ ಹೇಗೆ? ಪ್ರೊಫೆಷನಲ್ಸ್ ಬೇಕಲ್ವಾ? ಹಾಗಾಗಿ ಅವ್ರನ್ನ ಹೈರ್ ಮಾಡ್ಕೊಳ್ಳೋಕ್ಕೂ ಕೂಡ ಪ್ಲಾನ್ ಮಾಡಲಾಗ್ತಾ ಇದೆ. ಈ ರೀತಿ ಕಂಪನಿಗಳಿಗೆ ಸ್ವಾಯತ್ತತೆ ಜಾಸ್ತಿ ಮಾಡಿ ಕಂಪನಿಗಳನ್ನ ಹೆಚ್ಚು ಕಾಂಪಿಟೇಟಿವ್ ಮಾಡೋಕೆ ಸರ್ಕಾರಿ ಕಂಪನಿಗಳನ್ನ ಸರ್ಕಾರ ರೆಡಿ ಆಗ್ತಾ ಇದೆ. ಯಾಕಂದ್ರೆ ಪಿ ಎಸ್ ಯುಗಳಲ್ಲಿ ದೊಡ್ಡ ಪ್ರಾಬ್ಲಮ್ ಇದ್ದಿದ್ದೇ ಈ ರೀತಿ ಕಾರ್ಪೊರೇಟ್ ಗವರ್ನೆನ್ಸ್ನ ಸಮಸ್ಯೆ. ಈಗಲೂ ಕೂಡ B S N L ಅಂತ ಕಂಪನಿಗಳಲ್ಲಿ ಸರಿಯಾದ ಆಡಳಿತ ಇಲ್ಲದೆ, ಜನಪರವಾದಂತಹ ಧೋರಣೆಗಳು ಇಲ್ಲದೆ ವ್ಯಾಲ್ಯೂ ಕಳ್ಕೊಂಡ್ವು. ಸೊ ಹೇಗೂ ಈ ಕಂಪನಿಗಳು ಲಾಭ ಗಳಿಸ್ತಿರೋದ್ರಿಂದ, ಆದ್ರೆ ಸರ್ಕಾರಿ ಸ್ವಾಮ್ಯದ ಬ್ಯಾಂಕಿಂಗ್ ಸೆಕ್ಟರ್ ಅನ್ನ ನೋಡಿ, ಈಗ ನೀವು ಡಿಫೆನ್ಸ್ ಸೆಕ್ಟರ್ ನೋಡಿ, ಅಲ್ಲೆಲ್ಲ ಕಾರ್ಪೊರೇಟ್ ಗವರ್ನೆನ್ಸ್ ಅನ್ನ ಇಂಪ್ರೂವ್ ಮಾಡಿದ್ರಿಂದ ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಎನ್ ಪಿ ಎ ಕಮ್ಮಿ ಮಾಡೋಕೆ ಸರ್ಕಾರ ಕ್ರಮ ಕೈಗೊಂಡ ಪರಿಣಾಮ ದೊಡ್ಡ ಪ್ರಮಾಣದಲ್ಲಿ ಅವೆಲ್ಲ ಬೂಮ್ ಆಗ್ತಾ ಇದಾವೆ, ಸರ್ಕಾರಕ್ಕೆ ಲಾಭನೇ ಆಗ್ತಾ ಇದೆ. ಹೀಗಾಗಿ Privatisation ಬದಲಿಗೆ ಸರ್ಕಾರ ಬೇರೆ ಸ್ಟ್ರಾಟಜಿಯನ್ನ ಇಲ್ಲಿ ಫಾಲೋ ಮಾಡ್ತಾ ಇದೆ. ಏನಂದ್ರೆ ಆಗ್ಲೇ ಹೇಳಿದ ಹಾಗೆ ಇನ್ನು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗದೆ ಇರೋ ಕಂಪನಿಗಳನ್ನ ಸ್ಟಾಕ್ ಮಾರ್ಕೆಟ್ಗೆ ತರೋದು, ಲಿಸ್ಟ್ ಮಾಡೋದು, ಒಂದಷ್ಟು ಷೇರುಗಳನ್ನ ಮಾತ್ರ ಜನರ ಓನರ್ಶಿಪ್ಗೆ, ಖಾಸಗಿ ಓನರ್ಶಿಪ್ಗೆ ಬಿಡೋದು. ಆಗ ಆ ಕಂಪನಿ ಆ ಷೇರುದಾರರಿಗೆ ಉತ್ತರದಾಯಿ ಆಗುತ್ತಲ್ಲ. ಕಂಪನಿ ಥಿಂಕ್ ಮಾಡಲೇಬೇಕಲ್ಲ ಈಗ ಷೇರುದಾರರಿಗೆ ಲಾಭವನ್ನು ಮಾಡ್ಕೊಡೋಕೆ. ಬರೀ ಸರ್ಕಾರ ಮಾತ್ರ ಓನರ್ ಅಂದ್ರೆ ಬೇರೆ, ಜನ ಕೂಡ ಓನರ್ಸ್ ಇದ್ದಾರೆ ಅಂತ ಹೇಳಿದಾಗ, ಖಾಸಗಿಯರು ಕೂಡ ಓನರ್ಸ್ ಇದ್ದಾರೆ ಅಂತ ಹೇಳಿದಾಗ ಅವರಿಗೆ Profit ಮಾಡಿಕೊಡೋದು ಅವರ ಉತ್ತರದಾಯಿತ್ವ ಆಗುತ್ತಲ್ಲ. ಆ ಲೆಕ್ಕಾಚಾರದಲ್ಲಿ ಸರ್ಕಾರ ಈ ಹೊಸ ಸ್ಟ್ರಾಟಜಿಯನ್ನು ಅನುಸರಿಸ್ತಾ ಇದೆ ಅನ್ನೋದು ಈ ಕ್ಷಣಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.